ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಿಕೆ ಈಗಾಗಲೇ ಆರಂಭಗೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಮೊಬೈಲ್ನ ಮೂಲಕ ಸುಲಭವಾಗಿ ಹಂತ ಹಂತವಾಗಿ ಯಾವುದೇ ತಪ್ಪಿಲ್ಲದಂತೆ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂತಹ ಸಂಪೂರ್ಣ ಡೆಮೋವನ್ನು ನನ್ನದೇ ಅಪ್ಲಿಕೇಶನ್ನ ಜೊತೆಗೆ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ಗೂಗಲ್ನಲ್ಲಿ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡ್ತಿದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡಿ. ಎಸ್ ಎಸ್ ಪಿ ಅಂದರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಹೇಳಿ ಕರ್ನಾಟಕ ಸರ್ಕಾರ ಅನ್ನುವಂತಹ ಮೊದಲ ಇಂಟರ್ಫೇಸ್ ಏನು ಕಾಣಿಸ್ತಾ ಇದೆ, ಈ ಎಸ್ ಎಸ್ ಪಿ ಅನ್ನುವಂತಹ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಸ್ ಎಸ್ ಪಿಯ ಅಧಿಕೃತ ವೆಬ್ಸೈಟ್ಗೆ ನಾವೀಗ ಎಂಟರ್ ಆಗ್ತಾ ಇದ್ವಿ. ಅಧಿಕೃತವಾದಂತಹ ಎಸ್ ಎಸ್ ಪಿ ವೆಬ್ಸೈಟ್ನ ಮೂಲಕ ಮಾತ್ರ ನಮಗೆ ಕರ್ನಾಟಕದಲ್ಲಿ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನುಳಿದಂತೆ ಇದು ಎಸ್ ಎಸ್ ಪಿ ಅನ್ನೋದು ಏಕೀಕೃತ ವಿದ್ಯಾರ್ಥಿ ವೇತನದ ತಂತ್ರಾಂಶ. ಎಲ್ಲಾ ವಿದ್ಯಾರ್ಥಿ ವೇತನಗಳು ಕೂಡ, ಸರ್ಕಾರದ ಎಲ್ಲಾ ವಿದ್ಯಾರ್ಥಿ ವೇತನಗಳಿಗೂ ಕೂಡ ನಾವು ಎಸ್ ಎಸ್ ಪಿ ಅನ್ನುವಂತಹ ಒಂದೇ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಸಾಕಾಗುತ್ತೆ. ಹಾಗಾಗಿ ನಾವು ಎಸ್ ಎಸ್ ಪಿ ಮೂಲಕ ಅರ್ಜಿನ ಸಲ್ಲಿಸ್ತಾ ಇದೀವಿ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅರ್ಜಿ ಸಲ್ಲಿಸುವಿಕೆ ಆರಂಭಗೊಂಡಿದೆ. ನೀವು ಮೊದಲ ಬಾರಿಗೆ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಅಂದ್ರೆ ನೀವು ಹೊಸ ಖಾತೆನ ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ ನಮ್ಮ ಎಡಭಾಗಕ್ಕೆ, ಮೊದಲು ಅಲ್ಲಿ ಕ್ಲಿಕ್ ಮಾಡಿ ನೀವು ಖಾತೆನ ರಚಿಸಿಕೊಳ್ಳಿ, ಅಂದ್ರೆ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಬೇಕು. ನಂತರ ನಮ್ಮ ಬಲಭಾಗದಲ್ಲಿರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹ ವಿಡಿಯೋನ ನಾನು ಈಗಾಗಲೇ ಮಾಡಿದ್ದೀನಿ. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಆ ವಿಡಿಯೋದ ಲಿಂಕ್ ಇರುತ್ತೆ. ನೀವು ಹೊಸ ಅಕೌಂಟ್ ಅನ್ನು ಮಾಡಬೇಕು ಅಂದ್ರೆ ಆ ವಿಡಿಯೋನ ನೋಡ್ಕೊಂಡು ಮಾಡಬಹುದು. ಈಗಾಗಲೇ ಅಕೌಂಟ್ ಇದೆ, ಆಲ್ರೆಡಿ ನಮ್ಮ ಹತ್ರ ಅಕೌಂಟ್ ಇದೆ, ಎಸ್ ಎಸ್ ಪಿ ಅಕೌಂಟ್ ಇದೆ. ನಾವು ಜಸ್ಟ್ ಲಾಗಿನ್ ಆಗಿ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನುವಂಥ ವಿವರಗಳನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ನಮ್ಮ ಬಲಭಾಗದಲ್ಲಿರುವಂತಹ ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿಯ ಅಧಿಕೃತವಾದಂತಹ ಒಂದು ಲಾಗಿನ್ ಪೋರ್ಟಲ್ಗೆ ಪೇಜ್ಗೆ ನಾವು ಬಂದಿದ್ದೀವಿ ಈಗ. ಸೊ ಮೊದಲಿಗೆ ನಮ್ಮ ಸ್ಟೂಡೆಂಟ್ ಐಡಿಯನ್ನು ಹಾಕಬೇಕು, ಹಾಗೆ ನಮ್ಮ ಪಾಸ್ವರ್ಡ್ ಅನ್ನು ಕೂಡ ಇಲ್ಲಿ ಹಾಕಬೇಕು. ಗಮನಿಸ್ತಾ ಇದ್ರಿ, ನನ್ನ ಸ್ಟೂಡೆಂಟ್ ಐಡಿ ಹಾಗೆ ಪಾಸ್ವರ್ಡ್ ಅನ್ನು ಹಾಕಿದ್ದೀನಿ. ನಂತರ ಇಲ್ಲಿರುವಂತಹ ಕ್ಯಾಪ್ಚಾವನ್ನ ಕೂಡ ಈಗ ಎಂಟರ್ ಮಾಡೋದಕ್ಕೆ ಕೇಳ್ತಾ ಇದ್ದಾರೆ. ನಾನು ಕ್ಯಾಪ್ಚಾವನ್ನ ಕೂಡ ಎಂಟರ್ ಮಾಡ್ತಾ ಇದ್ದೀನಿ. E one Z F F ಅನ್ನುವಂತಹ ಒಂದು ಕ್ಯಾಪ್ಚಾ ಇತ್ತು. ಗಮನಿಸ್ತಾ ಇದ್ರಿ, ಆ ಒಂದು ಕ್ಯಾಪ್ಚಾವನ್ನ ಹಾಕಿದ ನಂತರ ಸ್ಟೂಡೆಂಟ್ ಲಾಗಿನ್ ಅಂತ ಕೊಡ್ತಾ ಇದೀನಿ. ಗಮನಿಸ್ತಾ ಇದ್ರಿ, please submit the application for two thousand twenty four and twenty five ಅನ್ನುವಂಥ ಮಾಹಿತಿಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಹಾಗಾಗಿ ನಾನಿಲ್ಲಿ apply for post matric scholarship ಅಂತ ಏನಿದೆ ಎರಡನೇ ಆಯ್ಕೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದೀನಿ. ನಾವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅಂದ್ರೆ ಅದೇ ಒಂದು ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನಂತರದಲ್ಲಿ ನಮಗಿಲ್ಲಿ ಹಂತ ಒಂದು, ಹಂತ ಎರಡು, ಹಂತ ಮೂರು ಮತ್ತು ಹಂತ ನಾಲ್ಕು, ಹಂತ ಐದು ಅಂತ ಹೇಳಿ ಐದು ಹಂತಗಳನ್ನ, ಐದು ಸ್ಟೆಪ್ಗಳನ್ನ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದೀವಿ. ಈಗಾಗಲೇ ನಮ್ಮ ಶೈಕ್ಷಣಿಕ ವಿವರಗಳು, ಜಾತಿ ಮತ್ತು ನಮ್ಮ ರಿಸರ್ವೇಷನ್ ವಿವರಗಳು, ಶೈಕ್ಷಣಿಕ ವಿವರಗಳು, ವೈಯಕ್ತಿಕ ವಿವರಗಳು ಇತ್ಯಾದಿ ಎಲ್ಲ ವಿವರಗಳು ಕೂಡ ಈಗ ಈಗಾಗಲೇ ಎಸ್ ಎಸ್ ಪಿ ಜೊತೆಗೆ ಹಂಚಿಕೆಯಾಗಿರುತ್ತೆ. ಅದೇ ವಿವರಗಳನ್ನು ನಾವು ಇಲ್ಲಿ ಭರ್ತಿ ಮಾಡುವ ಮೂಲಕ ನಮ್ಮ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ನಾನು ಹಂತ ಒಂದರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ, ಗಮನಿಸ್ತಾ ಇದ್ರಿ. ಹಂತ ಒಂದರಲ್ಲಿ ಎಸ್ ಎಸ್ ಎಲ್ ಸಿಯ ಡೀಟೇಲ್ಸ್ಗಳನ್ನ ಈಗಾಗಲೇ ಇಲ್ಲಿ ನಾವು ನೋಡ್ತಾ ಇದೀವಿ. ಆಲ್ರೆಡಿ ನನ್ನ ಎಸ್ ಎಸ್ ಎಲ್ ಸಿಯ ಡೀಟೇಲ್ಸ್ ಇದೆ. ಅದಾದ ನಂತರ ನನ್ನ ಸರ್ಟಿಫಿಕೇಟ್ ಡೀಟೇಲ್ಸ್ ಇದೆ, ಕಾಸ್ಟ್ ಇನ್ಕಮ್ ಡೀಟೇಲ್ಸ್ ಅನ್ನು ಗಮನಿಸ್ತಾ ಇದ್ವಿ. ಕಾಸ್ಟ್ ಇನ್ಕಮ್ ಡೀಟೇಲ್ಸ್ ನ ನಂತರದಲ್ಲಿ ಇನ್ಕಮ್ ಆಯಿತು, ಕಾಸ್ಟ್ ಆಯಿತು, ನಂತರದಲ್ಲಿ ಬೇರೆ ಬೇರೆ ಆದಂತಹ ಒಂದಿಷ್ಟು ವಿವರಗಳನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಈ ವರ್ಷ ಹೊಸದಾಗಿ ಇಲ್ಲೊಂದು ನೋಟನ್ನ ಕೂಡ ಕೊಟ್ಟಿದ್ದಾರೆ. Caste income E W S certificate should be in the name of student only. ನಾವು ಯಾವುದೇ ಜಾತಿ ಆದಾಯ ಇ ಡಬ್ಲ್ಯೂ ಎಸ್ ಪ್ರಮಾಣ ಪತ್ರಗಳನ್ನ ನಾವು ಅಲ್ಲಿ ಸಬ್ಮಿಟ್ ಮಾಡ್ತೀವಿ ಅಂದ್ರೆ ಅದು ಕಂಪಲ್ಸರಿಯಾಗಿ ವಿದ್ಯಾರ್ಥಿಯ ಹೆಸರಲ್ಲೇ ಇರಬೇಕು ಅನ್ನುವಂಥ ವಿವರಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಪರ್ಸನ್ ವಿತ್ ಡಿಸಬಿಲಿಟಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ, ಇಲ್ಲ ಅಂತ ಇದೆ. ಹಾಗೆ ನನ್ನ ವೈಯಕ್ತಿಕ ವಿವರಗಳು ಕೂಡ ಇಲ್ಲಿ ಗಮನಿಸ್ತಾ ಇದ್ರಿ. ನನ್ನ ಹೆಸರು ಇರ್ಬೋದು, ಮೊಬೈಲ್ ನಂಬರ್ ಇರ್ಬೋದು, ಇಮೇಲ್ I D ಇರ್ಬೋದು, ಡಿಸ್ಟಿಕ್ ಇರಬಹುದು, ಆಮೇಲೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಹಾಗೆ ನಮ್ಮ ಪಿನ್ ಕೋಡ್ ಇರ್ಬೋದು ಇತ್ಯಾದಿ ವಿವರಗಳಿಲ್ಲಿದೆ. ಸೊ ಎಲ್ಲವೂ ಸರಿಯಾಗಿತ್ತು ಅಂದ್ರೆ ಸೇವ್ ಅಂಡ್ ಪ್ರೊಸೀಡ್ ಅಂತ ಕೊಡಿ. ಅಲ್ಲಿಗೆ ಮೊದಲ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಗಮನಿಸ್ತಾ ಇದ್ರೆ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ. ಅದಾದ ನಂತರ ನಂದೀಗ ಮೊದಲ ಹಂತ ಕಂಪ್ಲೀಟ್ ಆಯಿತು. ಬೇಕಿದ್ರೆ ನೀವು ಇಲ್ಲಿ again apply for post matric scholarship ನಲ್ಲಿ ಹೋಗಿ ಗಮನಿಸ್ತೀವಿ ಅಂತಂದ್ರೆ ಗಮನಿಸಿದ್ರೆ ಸ್ಟೆಪ್ ಒನ್ ಈಗಾಗಲೇ ಗ್ರೀನ್ ಕಲರ್ ಬಂದಿದೆ. ಅದರ ಅರ್ಥ ಸ್ಟೆಪ್ ಒನ್ ಕಂಪ್ಲೀಟ್ ಆಗಿದೆ ಅಂತ. ಸೊ ಈಗ ಎರಡನೆಯ ಸ್ಟೆಪ್ಗೆ ನಾನು ಮೂವ್ ಆಗ್ತಾ ಇದ್ದೀನಿ. ಎರಡನೇ ಸ್ಟೆಪ್ ನಲ್ಲಿ ಕೇಳಿರುವಂತಹ ವಿವರಗಳನ್ನ ಗಮನಿಸ್ತಾ ಇದ್ರಿ. ನೀವು ಹೊರ ರಾಜ್ಯದಲ್ಲಿ ಇರುವ ವಿಶ್ವವಿದ್ಯಾಲಯ ಅಥವಾ ಶೈಕ್ಷಣಿಕ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ ಅಂತ ಕೊಡ್ತಾ ಇದ್ದೀನಿ, because ನಾನು ಕರ್ನಾಟಕದಲ್ಲೇ ಓದ್ತಾ ಇದ್ದೀನಿ. ನೀವು C B S C, I C S C, I G C S C ಮಂಡಳಿಯ ಹನ್ನೊಂದು ಹನ್ನೆರಡನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಕೊಡ್ತಾ ಇದ್ದೀನಿ. ಪಿ ಯು ಸಿ ಕೋರ್ಸ್ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ ಅಂತ ಕೊಡ್ತಾ ಇದ್ದೀನಿ. ನಿಮ್ಮ ಬಳಿ ವಿಶ್ವವಿದ್ಯಾಲಯ ಮಂಡಳಿಯ ನೋಂದಣಿ ಸಂಖ್ಯೆ ಇದೆಯಾ ಅಂತ ಕೇಳ್ತಿದ್ರೆ ಅಫ್ಕೋರ್ಸ್ ಎಸ್ ಅಂತ ಕೊಡ್ತಾ ಇದ್ದೀನಿ. ಹಾಗಾದ್ರೆ ಯಾವ ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲಿ ಓದ್ತಾ ಇದ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಅಂತ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅನ್ನೋದನ್ನ ನಾನು ಇಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇರೆ ಬೇರೆ ಆದಂಥ ಒಂದಿಷ್ಟು ವಿವರಗಳನ್ನ ಇಲ್ಲಿ ಈಗಾಗಲೇ ಕೊಡಲಾಗಿದೆ. ಆ ಎಲ್ಲ ವಿವರಗಳನ್ನ ನಾವಿಲ್ಲಿ ಗಮನಿಸಿಕೊಂಡು ನಮ್ಮ ಎಲ್ಲ ವಿವರಗಳನ್ನು ಕೂಡ ಭರ್ತಿ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಏನೇನು ವಿವರಗಳಿದೆ ಆ ಎಲ್ಲ ವಿವರಗಳನ್ನು ಕೂಡ ನೋಡೋಣಂತೆ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಗಮನಿಸ್ತಾ ಇದ್ರಿ. ನಾನು ಆ ಒಂದು ಇಲ್ಲಿ ಝೀರೋ ಟೂ ತ್ರೀ ಝೀರೋ ಅನ್ನುವಂತಹ ಒಂದು ನಂಬರ್ ಏನಿದೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ, ಅದನ್ನು ಚೂಸ್ ಮಾಡ್ಕೊಳ್ತಾ ಇದೀನಿ. ನೀವು ಯು ಜಿ ಅಥವಾ ಪಿ ಜಿ ಅಂತ ಕೇಳ್ತಿದ್ರೆ ನಾನು ಪಿ ಜಿ ಓದ್ತಾ ಇದೀನಿ, ಎಂ ಎ ಓದ್ತಾ ಇರೋದ್ರಿಂದ ಪಿ ಜಿ ಅಂತ ಚೂಸ್ ಮಾಡ್ತಾ ಇದೀನಿ. ಸೊ ಅಗೇನ್ ಇಲ್ಲಿ ನಾವು ನಮ್ಮ ಯೂನಿವರ್ಸಿಟಿಯ ರಿಜಿಸ್ಟರ್ ನಂಬರ್ ಅನ್ನ ಹಾಕಬೇಕಾಗತ್ತೆ. ಸೊ ನಾನಿಲ್ಲಿ ನನ್ನ ವಿಶ್ವವಿದ್ಯಾಲಯದ ನೋಂದಣಿ ಸಂಖ್ಯೆಯನ್ನ ಹಾಕ್ತಾ ಇದೀನಿ, ಗಮನಿಸ್ತಾ ಇದ್ದೀರಿ. ಬೇರೆ ಬೇರೆ ಆದಂತಹ ವಿವರಗಳಿಲ್ಲಿದೆ. ಹಾಗೆ ನಾನು ನನ್ನ ನೋಂದಣಿ ಸಂಖ್ಯೆಯನ್ನ ಕೂಡ ಇಲ್ಲಿ ಹಾಕ್ತಾ ಇರುವಂತದನ್ನ ಗಮನಿಸ್ತಾ ಇದ್ರಿ. P zero two A J twenty three A ಅನ್ನುವಂಥ ವಿವರಗಳು, zero three double zero one three ಅನ್ನುವಂಥದ್ದು ನನ್ನ ಸಂಖ್ಯೆ ಆಗಿತ್ತು. ಗೆಟ್ ಡೇಟಾ ಅಂತ ಕೊಡ್ತಾ ಇದೀನಿ. ನೀವು ನಮೂದಿಸಿರುವ ನೋಂದಣಿ ಸಂಖ್ಯೆ ರಿಜಿಸ್ಟರ್ ನಂಬರ್ಗೆ ಮಾಹಿತಿ ಲಭ್ಯವಿರುವುದಿಲ್ಲ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನೀವು ನಮೂದಿಸುತ್ತಿರುವ ನೋಂದಣಿ ಸಂಖ್ಯೆ ಸಂಬಂಧಿಸಿದ ಶೈಕ್ಷಣಿಕ ಮಾಹಿತಿ ನಿಮ್ಮ ವಿಶ್ವವಿದ್ಯಾಲಯ ಅಥವಾ ಬೋರ್ಡ್ ಅಥವಾ ಯು ಸಿ ಎಂ ಎಸ್ ನವರು ಎಸ್ ಎಸ್ ಪಿ ಯುನಿಡೇಟಾದಲ್ಲಿ ಒದಗಿಸಿರುವುದಿಲ್ಲ. ಹಾಗಾಗಿ ನಿಮ್ಮ ಕಾಲೇಜ್ ಅಧಿಕಾರಿಗಳನ್ನು ಸಂಪರ್ಕಿಸಿ ಸಂಬಂಧಪಟ್ಟ ವಿಶ್ವವಿದ್ಯಾಲಯ ಬೋರ್ಡ್ ಯು ಸಿ ಎಂ ಎಸ್ನವರು ನಿಮ್ಮ ಶೈಕ್ಷಣಿಕ ಮಾಹಿತಿಯನ್ನು U C M S ಯುನಿಡೇಟಾದಲ್ಲಿ ಸಲ್ಲಿಸಲು ತಿಳಿಸಿರಿ. ನಿಮ್ಮ ಶೈಕ್ಷಣಿಕ ಮಾಹಿತಿಯು U C M S ಯುನಿಡೇಟಾದಲ್ಲಿ ಒದಗಿಸಿದ್ದಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ ಅಂತ ಹೇಳ್ತಾರೆ. ಸೊ ಈ ನಂಬರ್ಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೇನಾದ್ರೂ ಒಂದ್ ವೇಳೆ ತಗೊಳ್ತಾ ಇಲ್ಲ ನಿಮ್ದು ಅಂತಂದ್ರೆ ನೀವು ಇಮಿಡಿಯೇಟ್ಲಿ ನಿಮ್ಮ ಕಾಲೇಜನ್ನ ಸಂಪರ್ಕಿಸ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅದಾದ ನಂತರ ಎರಡನೇ ಸ್ಟೆಪ್ನ ನಂತರದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಮೂರನೇ ಹಂತ ಈ ದೃಢೀಕರಣ ವಿವರಗಳು. ಇಲ್ಲಿ ಹೆಚ್ಚಿನ ಮಾಹಿತಿಗಳು ಏನನ್ನೂ ಕೇಳೋದಿಲ್ಲ, ಜಸ್ಟ್ ನಾವು ಈ ಒಂದು ದೃಢೀಕರಣವನ್ನು ಮಾಡ್ತೀವಿ. ಅಂಡ್ ನಾಲ್ಕನೇ ಹಂತದಲ್ಲಿ ಹಾಸ್ಟೆಲ್ ಡೀಟೇಲ್ಸ್ ಅನ್ನ ಕೇಳ್ತಾರೆ. ನೀವು ಆಲ್ರೆಡಿ ಹಾಸ್ಟೆಲ್ ಇದ್ದೀರಿ ಅಂತಂದ್ರೆ ನಿಮ್ಮ ಹಾಸ್ಟೆಲ್ ವಿವರಗಳನ್ನು ಕೂಡ ಭರ್ತಿ ಮಾಡಬೇಕು, ಇಲ್ಲ ಅಂದ್ರೆ ಇಲ್ಲ. ಅಂಡ್ ಐದನೇ ಹಂತದಲ್ಲಿ ಜಸ್ಟ್ ನೀವು ಪ್ರಿವ್ಯೂ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯ್ತು. ಸೊ ಇಲ್ಲಿ ತುಂಬಾ ಮುಖ್ಯವಾದಂತಹ ಹಂತಗಳು ಅಂದ್ರೆ ಮೊದಲ, ದ್ವಿತೀಯ ಮತ್ತು ತೃತೀಯ ಹಂತಗಳು. ಈ ಮೂರು ಹಂತಗಳನ್ನು ನೀವು ಸ್ಪಷ್ಟವಾಗಿ ದಾಟಿಸ್ಕೊಂಡು ಸರಿಯಾಗಿ ವಿವರಗಳನ್ನು ಭರ್ತಿ ಮಾಡಿ ನಂತರದಲ್ಲಿ ನೀವು ಸುಲಭವಾಗಿ ಅರ್ಜಿಯನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಮೊಬೈಲ್ನ ಮೂಲಕ ಸುಲಭವಾಗಿ ಒಂದು ಅಪ್ಲಿಕೇಶನ್ ಅನ್ನು ಸಲ್ಲಿಸಬಹುದು. ಇದು ತುಂಬಾ ಸುಲಭವಾದಂತಹ ವಿಧಾನ. ಹಂತ ಹಂತವಾಗಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಬರ್ತವೆ, ಅದೇ ಇನ್ಸ್ಟ್ರಕ್ಷನ್ಸ್ ಅನ್ನ ನೋಡಿಕೊಂಡು ನೀವು ಭರ್ತಿ ಮಾಡ್ತಾ ಹೋಗಿ. ಹಾಗೆ ಯಾರ್ದೆಲ್ಲ ನನ್ನ ತರ ಸಮಸ್ಯೆ ಬರ್ತಾ ಇದೆ, ನೀವೆಲ್ಲರೂ ಕೂಡ ನಿಮ್ಮ ಕಾಲೇಜನ್ನ ಸಂಪರ್ಕಿಸಿ ಈ ಸಮಸ್ಯೆನ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.